ಏನ್ ಎತ್ಕೋತಿರೋದು? ಸೂಪರ್ ಆಗಿದೆ ಬಿಡು. ಏನ್ ಎತ್ಕೋತಿರೋದು? ಏನಕ್ಕೆ?
ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಾರ್ನಿಂಗ್ ಮಾರ್ನಿಂಗ್ ಖುಷಿಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ಇವತ್ತು ಇದ್ದಿದ್ದು ಲೇಟು, ಸೊ ಅದಕ್ಕೆ ನಾನೇ ಖುಷಿಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೂರ್ಯನ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ವೃತ್ತಿ ಮೇಲೆ ಬಂದಿದ್ದಾನೆ ಆಗಲೇ ಸೂರ್ಯ. ಸೊ ಖುಷಿ ಇಲ್ಲಿ ಅವಳದು ಉಂಡಿ ಇದೆ ಒಂದು, ಸೊ ಆ ಉಂಡಿ ತಗೊಂಡು ಎಲ್ಲಿ ಚಿಲ್ಲರೆ ಕಾಸು ಸಿಗುತ್ತೋ, ಯಾರ ಹತ್ರ ಚಿಲ್ಲರೆ ಕಾಸು ಇರುತ್ತೋ ಎಲ್ಲ ಎತ್ಕೊಂಡೋಗಿ ಅದರೊಳಗೆ ಹಾಕ್ತಾಳೆ. ಅದೊಂದು ಒಳ್ಳೆ ಅಭ್ಯಾಸ, ಯಾಕಂದರೆ ಮಕ್ಕಳಿಗೆ ಇವಾಗ ಅಂಗಡಿಗೆ ಹೋಗೋ ಬದಲು ಈ ಥರ ಅಭ್ಯಾಸ ಮಾಡಿಸಿದ್ರೆ ದುಡ್ಡು ಕೊಟ್ಟು ಉಂಡಿಗೆ ಹಾಕೋ ಥರ ಫ್ಯೂಚರಲ್ಲಿ ಏನೋ ಒಂದು ಅಮೌಂಟ್ನ ಸೇವ್ ಮಾಡ್ತಾರೆ ಅನ್ನೋದು ಕಾನ್ಸೆಪ್ಟು ನಮ್ಮದು. ಸೊ ಅದಕ್ಕೆ ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ನಿಮ್ಮ ಮಕ್ಳಿಗೂ ಈ ಥರ ಟ್ರೈ ಮಾಡಿ ನೋಡಿ, ಬೇಕಾದರೆ ಅವ್ರು ಎಂಜಾಯ್ ಮಾಡ್ತಾರೆ ಆ್ಯಕ್ಚುಲಿ ಹಾಕೋದ್ರಲ್ಲಿ. ಅದಾದಮೇಲೆ ಖುಷಿ ಶೇಕ್ it Pushpavathi song ಬರ್ತಿತ್ತು ಅಂದ್ಬಿಟ್ಟು ಡ್ಯಾನ್ಸ್ ಮಾಡೋಕ್ಕೆ ರೆಡಿ ಆದರು. ಸೊ ಅದಾದಮೇಲೆ ನಾವು ನಮ್ಮ ತೋಟದ ಮನೆಗೆ ಹೊರಟು. ಆ್ಯಸ್ ಯೂಶುವಲ್ ನಮ್ಮ ತೋಟದ ಮನೇಲಿ ಯಾವಾಗಲೂ ಓಡೋದು ಒಂದೇ ಸೀರಿಯಲ್ಲು. ಸೀರಿಯಲ್ ನೋಡಿಕೊಂಡು ನಮ್ಮ ಅಕ್ಕ, ನಮ್ಮ ಚಿನ್ನು, ನಮ್ಮ ಅಜ್ಜಿ ಎಲ್ಲ ಇದ್ದರು. ನಮ್ಮ ಅಜ್ಜಿ ಸೀರಿಯಲ್ ನೋಡ್ತಾ ಮಲ್ಕೊಂಡೇ ಬಿಟ್ಟಿದ್ರು. ಇವಳಿಗೆ ಒಂದು ಸ್ವಲ್ಪ ಶೈ ಪ್ರಭಾವ, ಸೊ ಅದಕ್ಕೆ ಮುಖ ಮುಚ್ಕೋತಿದ್ದಾಳೆ.
ಯಾಕಕ್ಕ ಹುಷಾರಿಲ್ವಂತೆ?
ಅದಾದಮೇಲೆ ಹಾಗೆ ಮಾತಾಡ್ಕೊಂಡು ಕುಂತು ನಮ್ಮ ಬೆಕ್ಕಿನ ಥರ ನಾಯಿ ಬಂತು.
ಏನಾರ್ಯಾ? ಓ, ಬೆಕ್ಕಂ ನಾಯಿ ಮರಿ.
ಇದ್ರ ಅವಸ್ಥೆ ನೋಡಿದ್ರೆ ಹಿಂಗಾಗೋಗಿದೆ ಪಾಪ, ಏನು ಮಾಡೋದು.
ಅಂಗನವಾಡಿ ಸ್ಟ್ರೈಟ್ ಕುತ್ಕೊಳ. ಒಳ್ಳೆ ಅದ್ಯಾವುದೋ ಜಗ್ಗೇಶ್ ಫಿಲಮ್ ಐತಲೆ. ಏಯ್, ಜಗ್ಗೇಶ್ ಫಿಲಮಲ್ಲೇ ಅವನು ಹಿಂಗ್ ಬರ್ತಾನಲ್ಲ, ಯಾವ್ದೊಂದು ಇದ್ರಲ್ಲಿ. ಸ್ಟ್ರೈಟ್ ಕುತ್ಕೊಳ್ಳ.
ಇನ್ನ ಹೆಂಗ್ ಕುತ್ಕೊಳ್ಳಿ?
ಸ್ಟ್ರೈಟಾಗಿ ಕುತ್ಕೋ.
ಇಲ್ಲ ಐತ್ ನೋಡು.
ಹ್ಮ್.
ಬಾಹುಬಲಿ ಬಾಹುಬಲಿ ಬಾಹುಬಲಿ.
ಓ, ಅಲ್ಲೋಡ ಹೆಂಗ್ ಮುಚ್ಕೋತವನೆ. ಬಾಹುಬಲಿ ಬಾಹುಬಲಿ ರೊಕ್ಕ ಇವಳು.
ಸುಮ್ಮನೆ ಇರಕ್ಕ.
ಅಲ್ಲಿ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದು ನನ್ನ ಮನೇಲಿ ನನ್ನ ಹಸ್ಬೆಂಡ್ ಆಗಲೇ ಐಸ್ ಕ್ರೀಮ್ ತಂದಿಟ್ಟಿದ್ರು. ಸೊ ಖುಷಿಗೆ ಅದೇ ಇದರಲ್ಲಿ ಕೊಟ್ಟು ನಾನು ಒಂದು ಬೌಲ್ಗೆ ಹಾಕ್ಕೊಂಡು ತಿಂತಿದ್ದೆ.
ಮೊನ್ನೆ ಸುಸಿ ಮೊನ್ನೆ ಸುಸಿ.
ಅದಾದಮೇಲೆ ಮತ್ತೆ ತೋಟಕ್ಕೆ ಹೊಂಟು. ತೋಟದಲ್ಲಿ ಜೋಳ ಎಲ್ಲ ಹಾಕಿರೋದ್ರಿಂದ ಕೊಕ್ಕರೆಗಳು ಜಾಸ್ತಿ ಬರುತ್ತೆ. ಸೊ ಕೊಕ್ಕರೆಗಳೆಲ್ಲ ಬಂದಿತ್ತು. ನಮ್ಮ ತೋಟದಲ್ಲಿ ಸನ್ಸೆಟ್ ಅಂತೂ ಮಸ್ತಾಗಿ ಕಾಣಿಸುತ್ತೆ. ಸೊ ಈ ಥರ ಅದು ಡೈರೆಕ್ಟಾಗಿ ನೋಡೋಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಅದಾದಮೇಲೆ ಹಸು ಎಲ್ಲ ಇರೋದ್ರಿಂದ ನನ್ನ ಹಸ್ಬೆಂಡ್ಗೆ ಹಾಲು ಕರಿಯೋದೆಲ್ಲ ಇಷ್ಟ. ಸೊ ಅವರು ಹಾಲೆಲ್ಲ ಕರಿತಿದ್ರು. ಅವರು ನಮ್ಮ ಮಾವ. ಹಾಗೆ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದೋ. ಅದಾದಮೇಲೆ ಸನ್ಸೆಟ್ ಅಂತ ನೋಡಿ ಈ ಥರ ಆಗ್ತಿರುತ್ತೆ. ಅಲ್ಲಿ ಟ್ರೀಗಳಿರೋದ್ಕೂ ಆ ಸೂರ್ಯ ಮುಳುಗ್ತಿರೋದ್ಕೂ ಏನು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ. ಸೊ ಸಕ್ಕತ್ತಾಗಿ ಕಾಣಿಸುತ್ತೆ. ಅದಾದಮೇಲೆ ಖುಷಿ ಅಲ್ಲೇ ನಮ್ಮ ತೋಟದ ಹತ್ರ ಕೆಲಸದವ್ರು ಇದ್ದರು, ಅವ್ರ ಮಕ್ಳ ಜೊತೆ ಎಲ್ಲ ಆಟ ಆಡ್ಕೊಂಡಿರ್ತಾಳೆ. ಸೊ ಅವಳಿಗೆ ಇಷ್ಟ ಸಖತ್ತು ಆಟ ಆಡೋದು. ಎಷ್ಟು ಹೋಗಿದ್ರು ಬರೋಕ್ಕೆ ರೆಡಿನೇ ಇಲ್ಲ ಅವಳು, ಅಲ್ಲೇ ಆಟ ಆಡ್ಕೊಂಡಿರ್ತಾಳೆ.
ಆ ಅಕ್ಕ ಎದ್ ಬಾ, ಸರಿ ಗಲೀಜು ಮಾಡ್ಕೊಬೇಡ ಬಟ್ಟೆ ಎಲ್ಲ. ಬಾರಿ ಬಾ, ಪಪ್ಪ ನೋಡ್ತೈತಲ್ಲಿ ಬಲ್ಲಿ ಬಾ ಖುಷಿ, ಹೊಡಿತೀನಿ. ಅದಾದಮೇಲೆ ಆಂಟಿ ರೊಟ್ಟಿ ಕೊಟ್ಟರು ಅಂದ್ಬಿಟ್ಟು ಈಸ್ಕೊತಿದ್ದಾಳೆ. ಆ್ಯಕ್ಚುಲಿ ನನಗೂ ಆ ರೊಟ್ಟಿ ಇಷ್ಟ. ಆ ರೊಟ್ಟಿಯಿಂದೇ ಒಂದು ಸ್ಟೋರಿ ಇದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋನು ಫುಲ್ ವಾಚ್ ಮಾಡಿ. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಒಂದು ಕಮೆಂಟ್ ಹಾಕಿ.